Hi friends, welcome back to my YouTube channel DurgaVishu vlog. ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಲಾಗ್, ನಿನ್ನೆ ಲಾಗು, ಶುಕ್ರವಾರದ ಲಾಗನ್ನು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ತಿಂಡಿಗೆ ಅಂತ ಅಂದ್ಬಿಟ್ಟು ನಾನು ಸುವರ್ಣಗೆಡ್ಡೆ ಹಾಕಿ ಕಾಳುಗೊಜ್ಜು ಮಾಡ್ಕೊಂಡಿದ್ದೆ. ಅದ್ರ ಜೊತೆಗೆ ಇಡ್ಲಿ, ದೋಸೆ ಎರಡನ್ನೂ ಕೂಡ ಮಾಡ್ಕೊಂಡಿದ್ದೆ. ಶುಕ್ರವಾರ ಪೂಜೆ ಇರೋದ್ರಿಂದ ಮನೆಯಲ್ಲಿ ವಾರ ಮಾಡ್ಕೊಂಡಿದ್ದೀನಿ. ಕಳಸ ಏನೂ ಎತ್ತಿರಲಿಲ್ಲ, ಕಳಸ ಬೆಳಗಿದ್ದೆ. ಒಂದು 3-4 ದಿನ ಆಗಿತ್ತು ಕಳಸ ಎಲ್ಲ ಬೆಳಗಿ. ಹಾಗೆ ಹೂ ಹಾಕಿ ಪೂಜೆ ಮಾಡ್ಕೊಂಡಿದ್ದೀನಿ. ಹಾಗೆ ಹೊಸ್ಲಲ್ಲೂ ಕೂಡ ಹೊಸ್ಲು ತೊಳೆದು ರಂಗೋಲಿ ಹಾಕ್ಕೊಂಡು ಪೂಜೆ ಮಾಡ್ಕೊಂಡಿದ್ದೀನಿ. ತುಳಸಿ ಗಿಡದ ಹತ್ರನೂ ಕೂಡ ಒಂದು ಸಿಂಪಲ್ಲಾಗಿರೋ ರಂಗೋಲಿ ಹಾಕಿ ತುಳಸಿ ಗಿಡ ಎಲ್ಲ ಅರಿಶಿನ ಕುಂಕುಮ ಇಟ್ಟು ಅಲ್ಲೂ ಕೂಡ ಪೂಜೆ ಮಾಡಿಕೊಂಡೆ. ಇದಾದಮೇಲೆ ಮಕ್ಳುಗಳು ಆಟ ಆಡ್ತಿದ್ದಾರೆ. ಸ್ವಲ್ಪ ಬಟ್ಟೆ ಇತ್ತು, ಬಟ್ಟೆನೆಲ್ಲ ತೊಳೆದಾಕಿ ಪೂಜೆ ಮಾಡೋಕ್ಕೆ ಮೊದಲೇ ಬಟ್ಟೆ ಎಲ್ಲ ತೊಳೆದ್ಬಿಟ್ಟಿರ್ತೀನಿ. ಅದೇ ವಿಡಿಯೋ ಮಾಡೋದು ಲೇಟಾಗಿರುತ್ತೆ ಸ್ವಲ್ಪ. ಮಕ್ಳುಗಳಿಗೆಲ್ಲ ಈಗ ರಜೆ ಇರೋದ್ರಿಂದ ಮಾಡಿ ಮೇಲೆ ಆಟ ಆಡ್ತಾಯಿದ್ದಾರೆ ಸಾಯಂಕಾಲಲ್ಲಿ. ಅದ್ರ ಜೊತೆಗೆ ನನ್ನ ತಂಗಿ ಮಗ ಕೂಡ ಬಂದಿದ್ದಾನೆ. ಸಿಂಪಲಾಗಿ ದೋಸೆ ಕೂಡ ಮಾಡ್ಕೊಂಡಿದ್ದೆ. ನಾನು ದೋಸೆ ಮಾಡ್ಕೊಂಡಿದ್ದೆ, ಇಡ್ಲಿ ಮಾಡಿರಲಿಲ್ಲ ನನಗೆ. ಅಂದರೆ ಇಡ್ಲಿ ಮಾಡಿದ್ದೆ, ನಾನು ತಿಂದಿರಲಿಲ್ಲ. ದೋಸೆ ಮಾಡಿಕೊಂಡು ಅದ್ರ ಜೊತೆ ಕಾಳು ಗೊಜ್ಜು ಹಾಕ್ಕೊಂಡು ಸ್ವಲ್ಪ ನಾಷ್ಟ ಮಾಡಿ ಮದುವೆ ಪ್ರಿಪ್ರೇಷನ್ ಎಲ್ಲ ನಡೀತಾ ಇದೆ. ಆದ್ದರಿಂದ ಮದುವೆ ಕೆಲಸ ಮಾಡೋದಕ್ಕೆ ಹೋಗಬೇಕು. ನಮ್ಮ ಮನೆ ಪಕ್ಕದಲ್ಲೇ ಹೂ ತೋಟ ಇದೆ. ಸಾಮಂತಿಗೆ ಹೂವು, ಚೆಂಡು ಹೂವು ಎಲ್ಲ ಬೆಳೀತಾರೆ. ಅಲ್ಲಿ ಹೂ ತೋಟ ಇದೆ, ನಮ್ಮ ಮನೆ ಹತ್ರನೇ ಕಾಣುತ್ತೆ ಹೂ ತೋಟ. ಅಲ್ಲಿಗೆ ಹೋದ್ವಿ. ಹೂವು ತುಂಬ ಚೆನ್ನಾಗಿತ್ತು, ಫ್ರೆಶ್ಶಾಗಿ ಸಿಗುತ್ತೆ. ಅಂಗಡಿಗಳಲ್ಲಾದರೆ ಸ್ವಲ್ಪ 2 ದಿನದ 3 ದಿನದ ಹೂವು ಕೊಡ್ತಾರೆ ಅಂತ ಅಂದ್ಬಿಟ್ಟು ಇಲ್ಲೇ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಹೂ ತೋಟಕ್ಕೆ ಬಂದ್ವಿ. ಚೆಂಡು ಹೂವು, ಸಾಮಂತಿಗೆ ಹೂವು. ಇಲ್ಲಿ ಬಂದರೆ ಅವರು ಹೂವನ್ನೇ ಕುಯ್ದಿರಲಿಲ್ಲ. ನಾನು, ನನ್ನ ತಮ್ಮ, ನನ್ನ ಮಗ ಎಲ್ಲ ಸೇರಿಕೊಂಡು ಹೂವು ಕುಯ್ಕೊಳ್ಳೋಣ ಅಂದ್ಕೊಂಡು ಬಂದು. ಆಯಪ್ಪ ಸ್ವಲ್ಪ ಕೆಲಸ ಮಾಡ್ತಾಯಿದ್ರು, ತೋಟದವರು. ಅವರು ಕೆಲಸ ಮಾಡಿ ಮುಗಿಸಿ ನಮ್ಗೆ ಹೂ ಕುಯ್ಕೊಡ್ತಿದ್ರು. ಇವತ್ತೆಲ್ಲ ಫುಲ್ ಇದೇ ಕೆಲಸ ಫ್ರೆಂಡ್ಸ್ ನಮ್ಮದು. ಮದುವೆಗೆ ಮತ್ತು ಚಪ್ರಕ್ಕೆ ಹೂ ಪೋಣಿಸೋದು ಮತ್ತು ಹೂ ಕಟ್ಟೋದು ಎರಡು ಕೆಲಸ ಮಾಡ್ಕೋಬೇಕು. ಮತ್ತು ಇವತ್ತು ನಮ್ಮ ತಮ್ಮನ ಮನೆಗೆ ಹೋಗಿ ಸ್ವಲ್ಪ ಮದುವೆ ಕೆಲಸ ಎಲ್ಲ ಮಾಡಿಕೊಡ್ಬೇಕು, ಮನೆಯೆಲ್ಲ ಕ್ಲೀನ್ ಮಾಡಿಕೊಡ್ಬೇಕು ಅಂದ್ಕೊಂಡು ಹೂವು ಎಲ್ಲ ಈಸ್ಕೊಂಡು ಮನೆಗೆ ಹೋದ್ನಿ. ಬೆಳಗ್ಗೆನೇ ವಾರ ಮಾಡಿದಾಗ ಸ್ನಾನ ಮಾಡ್ಕೊಂಡಿದ್ದೆ ಅಂತ ಅಂದ್ಬಿಟ್ಟು ಅಲ್ಲೂ ಕೂಡ ಹೊಸ ಫೋಟೋ ತಂದಿದ್ದಾನೆ. ಅಂದರೆ ಮೊದಲಿದ್ದು ಚಿಕ್ಕ ಫೋಟೋ, ಅದರಿಂದ ನಾವು ಬಳೆ ಹಾಕ್ಸ್ಕೊಳಕ್ಕೆ ಬಿಡ್ದಿಗೆ ಹೋಗಿದ್ದೆ. ಹಾಗೆ ಬಳೆ ತುರಿಸ್ಕೊಂಡು ಒಂದು ಫೋಟೋ ತೊಗೊಂಡು ಬಂದಿದ್ದು. ಆ ಫೋಟೋಕ್ಕೆಲ್ಲ ಒರೆಸ್ಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೊತಾಯಿದ್ದೀನಿ. ಹಾಗೆ ದೇವ್ರ ಸಾಮಾನೆಲ್ಲ ಬೆಳ್ಕೊಂಡು ಬಂದಿದ್ದೀನಿ. ಮೇಲ್ಗಡೆ ಮಾಡಿ ಮೇಲೆ ಬೆಳ್ಕೊಂಬಂದೆ. ಸಿಂಕಲ್ಲಿ ಸ್ವಲ್ಪ ಜಾಗ ಚಿಕ್ಕದು, ಅದರಿಂದ ಸಿಂಕಲ್ಲಿ ಬೆಳಗೋಕ್ಕಾಗಲ್ಲ ಅಂದ್ಬಿಟ್ಟು ಮೇಲ್ಗಡೆ ಮಾಡಿ ಮೇಲೇ ಬೆಳ್ಕೊಂಡು ಬಂದೆ. ಸ್ವಲ್ಪ ಮನೆಯೆಲ್ಲ ಅಂಟ್ಕೊಂಡು ಸ್ವಲ್ಪ ಗಲೀಜಾಗಿದೆ, ಈಗ ಕ್ಲೀನ್ ಮಾಡ್ತಾಯಿದ್ದೀನಿ. ದೇವ್ರ ಮನೆಯಿಂದ ಕ್ಲೀನ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಹಾಗೆ ಬಾಗಿಲೆಲ್ಲ ಒರೆಸ್ಕೊಂಡು ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ರೆಡಿ ಮಾಡ್ಕೊತಾಯಿದ್ದೀನಿ. ಬ್ಯಾಚುಲರ್ಸ್ ಇರೋ ಮನೇಲಿ ಸ್ವಲ್ಪ ಹಾಗೇನೆ ಕೆಲಸ ಕಾರ್ಯ ಅಂತ ಓಡಾಡ್ತಿರ್ತಾನೆ ಒಬ್ಬನೇ, ಸ್ವಲ್ಪ ಗಲೀಜಾಗಿರುತ್ತೆ. ಅದರಿಂದ ಒಂದು ಕಡೆಯಿಂದ ಕ್ಲೀನ್ ಮಾಡಿಕೊಡ್ಬೇಕು ನಾನು.
ನಮ್ಮನೇಲಿ ಕೆಲಸ ಎಲ್ಲ ಮುಗಿಸಿ ನಾನು ಇಲ್ಲಿ ಬಂದು ಇವನಿಗೆ ಕೆಲಸ ಮಾಡಿಕೊಡ್ಬೇಕು. ಮದುವೆ ಆಗೋವರೆಗೂ ಅಷ್ಟೇ, ಆಮೇಲೆ ಅವನ ಹೆಂಡ್ತಿ ಬಂದು ಮಾಡಿಕೊಡ್ತಾನೆ, ಅಲ್ಲಿವರೆಗೂ ನಾವೇ ಮಾಡಿಕೊಡ್ಬೇಕು. ಸ್ವಲ್ಪ ದೇವ್ರ ಸಾಮಾನೆಲ್ಲ ಕ್ಲೀನಾಗಿ ಬೆಳ್ಕೊಂಡು ಬಂದಿದ್ದೀನಿ ಮೇಲ್ಗಡೆ. ತುಂಬ ದಿನ ಆಗಿತ್ತು ದೇವ್ರ ಸಾಮಾನು ಬೆಳಗ್ಗೆ ಅಂತ ಅನಿಸುತ್ತೆ, ಅದಕ್ಕೋಸ್ಕರ ಬೆಳ್ಕೊಂಡು ಬಂದೆ ಎಲ್ಲನೂ ಕ್ಲೀನಾಗಿ. ಸ್ವಲ್ಪ ಲೇಟೇ ಆಯಿತು ದೇವ್ರ ಸಾಮಾನೆಲ್ಲ ಬೆಳಗೋ ಅಷ್ಟರಲ್ಲಿ. ಅದ್ರ ಜೊತೆಗೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸ್ಕೊಂಡು ಕ್ಲೀನಾಗಿ ತಾಮ್ರ ಬಿಂದಿಗೆನೂ ಕೂಡ ಶಾಸ್ತ್ರಕ್ಕೆ ಬೇಕಲ್ವ ಅಂದ್ಬಿಟ್ಟು ಅದನ್ನು ಕೂಡ ಬೆಳಗಿದ್ದೀನಿ. ಕಳಸ ಎಲ್ಲ ಹುಡ್ಕೊಂಡು ಎಲೆ ಎಲ್ಲ ಇಟ್ಕೊಂಡಿದ್ದೀನಿ. ಕಾಯಿ ಒಂದು ರೆಡಿ ಮಾಡಬೇಕು. ಇವಾಗ ಹೂ ಕಟ್ಕೋತಿದ್ದೀನಿ. ಅಂದರೆ ನಾಳೆ ಹೂ ಹಾಕಿ ಪೂಜೆ ಮಾಡ್ಕೊಳ್ಳೋಣ, ಇವತ್ತೆಲ್ಲ ಫೋಟೋ ರೆಡಿ ಮಾಡೋಣ ಅಂತ. ನನ್ನ ಮಕ್ಕಳು ಕೂಡ ಬಂದಿದ್ದಾರೆ. TV ತಂದಿದ್ದಾನೆ ಹೊಸದು, TV ನೋಡ್ಕೊಂಡು ಕೂತಿದ್ದಾರೆ. ನಮ್ಮ ಮನೇಲಿ TV fit ಮಾಡಿಲ್ಲ ನಾವು, ಅದರಿಂದ ಅಲ್ಲೇ TV ನೋಡಿಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ದಾರೆ. ಅವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹೂ ಕಟ್ಟೋಣ ಅಂತ ಅಂದ್ಬಿಟ್ಟು ನನ್ನ ಮಗನಿಗೆ ಚೆಂಡು ಹೂವು ಕೊಟ್ಟೆ, ಚೆಂಡು ಹೂವನ್ನು ಪೋಣಿಸ್ತಾನೆ ಅಂತ ಅಂದ್ಬಿಟ್ಟು. ನಾನು ಸಾಮಂತಿಗೆ ಹೂವನ್ನೆಲ್ಲ ಕಟ್ತಾಯಿದ್ದೀನಿ. ನನ್ನ ಮಗ ಹಾರ ಮಾಡ್ತಾಯಿದ್ದಾನೆ ಸಾಮಂತಿಗೆ ಹೂವನ್ನ. ನನ್ನ ತಂಗಿ ಮಗನ ಕೈಗೆ ವೀಡಿಯೋ ಮಾಡು ಅಂತ ಕೊಟ್ಟರೆ ಈ ಥರ ಮಾಡಿದ್ದಾನೆ ವೀಡಿಯೋನೆಲ್ಲ ಶೇಕ್ ಮಾಡಿಕೊಂಡು. ಏನು ಅಂದ್ಕೋಬೇಡಿ ಫ್ರೆಂಡ್ಸ್. ಸಾಮಂತಿಗೆ ಹೂವು ಅಂತೂ ತುಂಬ ಚೆನ್ನಾಗಿ ಫ್ರೆಶ್ ಆಗಿತ್ತು, ದಪ್ಪನಾಗೂ ಕೂಡ ಇತ್ತು ಹೂವು. ಈಗಂತೂ ಮಳೆ ಜಾಸ್ತಿ ಇದೆಯಲ್ವ, ಅದರಿಂದ ಚೆನ್ನಾಗಿ ಬಿಸಿಲಲ್ಲಿ ಒಣಗಿತ್ತು ಹೂವು. ಚೆನ್ನಾಗಿ ಆರಿದ್ಮೇಲೆ ಸಂಜೆ ಮೇಲೆ ಕುಯ್ಕೊಂಡು ಬಂದ ಹೂವನ್ನೆಲ್ಲನೂ. ನನ್ನ ಮಗ ಪೋಣಿಸ್ತಾ ಇದ್ದಾನೆ, ಇನ್ನೊಬ್ಬ ಚೆಂಡು ಹೂವನ್ನೆಲ್ಲ ತೊಗೊಂಡೋಗಿ ದಾರದಲ್ಲಿ ದೂರ ತೊಗೊಂಡೋಗಿ ಇಡ್ತಾ ಇದ್ದಾನೆ. ಹಾಗೆ ನನ್ನ ತಮ್ಮ ಹಾರ ಮಾಡ್ಕೋತೀನಿ ಅಂದ್ಬಿಟ್ಟು ಹಾರ ಪೋಣಿಸ್ಕೊತಾ ಇದ್ದಾನೆ ಸಾಮಂತಿಗೆ ಹೂವಿನಲ್ಲಿ. ನಾನು ಎಲ್ಲನೂ ಕಟ್ಕೋತಾ ಇದ್ದೀನಿ. ಅಂದರೆ ಕಟ್ಟೋದು ಬೇಗ ಆಗುತ್ತೆ, ಪೋಣಿಸೋದು ಸ್ವಲ್ಪ ಲೇಟ್ ಆಗುತ್ತೆ. ಪೋಣಿಸೋದಕ್ಕೆ ಹಾರ ಮಾಡೋದಕ್ಕೆ ತೊಟ್ಟನ್ನೆಲ್ಲ ಮುರಿದು ತಿರ್ಗಾ ಪೋಣಿಸ್ಕೊಂಡು ಕೂತ್ಕೋಬೇಕು. ಅದರಿಂದ ಬೇಗ ಬೇಗ ಕಟ್ಟಿದೆ ನಾನು. ಇಲ್ಲಾಂದರೆ ಒಂದು 8-9 ಮಾರು ಹೂವು ಕಟ್ತೆ. ನಾನು 4 kg ಹೂವು ತೊಗೊಂಡಿದ್ದು ನಾವು. ಸಾಮಂತಿಗೆ ಹೂವು 4 kg ತೊಗೊಂಡಿದ್ದು. ಆ ಚೆಂಡು ಹೂವು ಬಂದು ಒಂದು 12 kg ತೊಗೊಂಡಿದ್ದು. ರೇಟ್ ನಮಗೆಲ್ಲ ಚೆಂಡು ಹೂವು 30 ರೂಪಾಯಿ ಹಾಕ್ಕೊಟ್ರು, ಫ್ರೆಶ್ ಹೂವು ಅಲ್ವಾ. ಮತ್ತು ಸಾಮಂತಿಗೆ ಹೂವು 70 ರೂಪಾಯಿ ಹಾಕ್ಕೊಟ್ರು, ಕೆ ಜಿಗೆ 70 ರೂಪಾಯಿ. ಒಂದು ಕೆ ಜಿಗೆ ಇಲ್ಲ ಅಂದರೆ ಒಂದುವರೆ ಮಾರು ಮೇಲಾಗುತ್ತೆ. ಫ್ರೆಶ್ ಹೂವು ನೋಡಿ 8 ಮಾರು ಹೂವು ಆಗಿದೆ. ಅದ್ರ ಜೊತೆಗೆ ಇನ್ನೂ ಕಟ್ಟೋದೆಲ್ಲ ಇದೆ, ಕಟ್ತಾಯಿದ್ದೀವಿ. ಹೂವನ್ನೆಲ್ಲ ಕಟ್ಬಿಟ್ಟು ಇಟ್ಬಿಟ್ಟು ಭತ್ತದ ತೋರಣ ತಂದಿದ್ದ, ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಬಿಟ್ಟು ಕಟ್ತಾಯಿದ್ದೀವಿ. ಇವತ್ತು ಶುಕ್ರವಾರ ಕಟ್ಟಿದ್ರೆ ಒಳ್ಳೆಯದು ಭತ್ತದ ತೋರಣ ಅಂತ ಅಂತಾರೆ, ಅದರಿಂದ ಭತ್ತದ ತೋರಣ ಇವತ್ತು ಕಟ್ಟೋಣ ಅಂದ್ಬಿಟ್ಟು ಕಟ್ತಾಯಿದ್ದೀವಿ. ಹೊಸ ತಂದು ಮಡಿಕೊಂಡಿದ್ದ, ಮದುವೆ ಕಟ್ಟೋಣ ಅಂತ ಹಂಗೆ ಇಟ್ಕೊಂಡಿದ್ದ. ನೆಕ್ಸ್ಟು ನೋಡಿ ಹೂವು ಕಟ್ಟಾದ್ಮೇಲೆ ಇನ್ನೂ ಎಷ್ಟೊಂದು ಹೂವು ಇದೆ, ಅದನ್ನೆಲ್ಲ ಪೋಣಿಸ್ಕೊಂಡು ಕೂತಿದ್ದೀನಿ ನಾನು. ಕಟ್ಟಿ ಕಟ್ಟಿ ಸೊಂಟ ನೋವು ಬೀಳ್ತು, ಅಷ್ಟೊಂದು ಹೂವು ಇತ್ತು. ಇದನ್ನೆಲ್ಲ ಕಟ್ಟಿ ಮುಗಿಸ್ಬಿಟ್ಟೆ ಎಲ್ಲ ಕೆಲಸ ಮಾಡಿ ಹಂಗೆ ಆಗೋದು. ಹೂವನ್ನೆಲ್ಲ ಅಲ್ಲಲ್ಲೇ ಬಿಡೋಕ್ಕಾಗಲ್ಲ, ಅದರಿಂದ ಸ್ವಲ್ಪ ಪೋಣಿಸ್ತಾ ಇದ್ದೀನಿ, ಇನ್ನೊಂದು ಸ್ವಲ್ಪ ಕಟ್ತಾಯಿದ್ದೀನಿ. ನೆಕ್ಸ್ಟು ಐದಣೆ ಗಂಟನ್ನು ಕೂಡ ಮಾಡಿಕೊಂಡು ಫ್ರೆಂಡ್ಸ್, ಶಾಸ್ತ್ರದ ಗಂಟು ಅಂತಾರಲ್ಲ, ಇದನ್ನು ಕೂಡ ಮಾಡಿಕೊಂಡು, ಇದು ಬೇಕೇ ಬೇಕು ಯಾವುದೇ ಶುಭ ಕಾರ್ಯಗಳಿಗೆ. ಅದರಿಂದ ಇದನ್ನು ಫಸ್ಟೇ ಮಾಡಿಟ್ಬಿಟ್ಟು, ಅಂದರೆ ಶನಿವಾರ ನೀರು ಉಯ್ಬೇಕಲ್ಲ, ಶಾಸ್ತ್ರದ ನೀರು ಉಯ್ಬೇಕು, ಅವಾಗೆಲ್ಲ ಬೇಕಾಗುತ್ತೆ ಶಾಸ್ತ್ರದ ಗಂಟು ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇಷ್ಟೊಂದು ಮಾಡಿಟ್ಟಿದ್ದೀವಿ. ಇದನ್ನು ಹೇಗೆ ಮಾಡೋದು ಅಂತ ವೀಡಿಯೋ ಕೂಡ ಹಾಕ್ತೀನಿ, ಬೇಕಾದರೆ ವೀಡಿಯೋ ನೋಡಿ. Thank you so much. Video ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಎಲ್ಲರೂ ಕೂಡ ನನ್ನ ತಮ್ಮನ ಮದುವೆಗೆ ಬಂದು ಎಲ್ಲರೂ ಕೂಡ ಆಶೀರ್ವಾದ ಮಾಡಿ. Thank you so much ವಿಡಿಯೋನ ಲಾಸ್ಟ್ವರೆಗೂ ನೋಡಿದ್ದಕ್ಕೆ.